ನನ್ನ ಹೆಸರು ಶುಭ.
ನನ್ನ ಹೆಸರು ವೇದ. ನಾವು ಹತ್ತನೇ ತರಗತಿ ಬಿ ವಿಭಾಗದಲ್ಲಿ ವ್ಯಾಸಂಗ ಮಾಡುತ್ತಿದ್ದೇವೆ.
ನಿನ್ನೆ ನವೆಂಬರ್ ಹದಿನೆಂಟನೇ ತಾರೀಕು ತುಂಬ ವಿಶೇಷವಾದ ದಿನ. ನಿಂಗೆ ಇದರ ಬಗ್ಗೆ ಗೊತ್ತಾ ವೇದ?
ನಿನ್ನೆಯ ವಿಶೇಷವೇ? ಹೌದು, ನವೆಂಬರ್ ಹದಿನೆಂಟು ಕನಕದಾಸ ಜಯಂತಿ. ನೀನು ಕನಕದಾಸರ ಒಂದು ಕಥೆ ಹೇಳ್ತೀಯಾ?
ಖಂಡಿತ ವೇದ. ಒಮ್ಮೆ ವ್ಯಾಸ ಮಹರ್ಷಿಗಳ ಗುರುಕುಲದಲ್ಲಿ ವಿದ್ಯಾಭ್ಯಾಸ ಮಾಡುತ್ತಿದ್ದ ಕನಕದಾಸರು ಮತ್ತು ಉಳಿದ ಶಿಷ್ಯಂದಿರನ್ನು ಉದ್ದೇಶಿಸಿ ವ್ಯಾಸ ಮಹರ್ಷಿಗಳು ಎಲ್ಲರಿಗೂ ಪ್ರತ್ಯೇಕ ಬಾಳೆಹಣ್ಣನ್ನು ನೀಡಿ ಯಾರೂ ಇಲ್ಲದ ಸ್ಥಳದಲ್ಲಿ ತಿಂದು ಬನ್ನಿ ಎಂದರು. ಅಂತೆಯೇ ಉಳಿದ ವಿದ್ಯಾರ್ಥಿಗಳು ಬಾಳೆಹಣ್ಣನ್ನು ತಿಂದರು. ಆದರೆ ಕನಕದಾಸರು ಮಾತ್ರ ತಿಂದಿರಲಿಲ್ಲ. ಏಕೆಂದು ಗುರುಗಳು ಪ್ರಶ್ನಿಸಿದಾಗ, ನಾನು ಎಲ್ಲಿಗೆ ಹೋದರೂ ಶ್ರೀಕೃಷ್ಣನೇ ಕಾಣುತ್ತಿದ್ದನು, ಹಾಗಾಗಿ ತಿನ್ನಲಿಲ್ಲ ಎಂದರು. ಅಂತಹ ಶ್ರೇಷ್ಠ ಹಾಗೂ ಉತ್ತಮ ಭಕ್ತಿ ನಮ್ಮ ಕನಕದಾಸರದ್ದು.
ಹೌದು, ಕಥೆ ತುಂಬಾ ಚೆನ್ನಾಗಿದೆ. ಹೆಸರು ಕೇಳಿ ಕನಕದಾಸ ಎಂಬ ಹೆಸರು ಕೇಳಿದರೆ ಸಾಕು, ದಾಸ ಸಾಹಿತ್ಯದ ನುಡಿಗಳು ಕಿವಿಗಳಿಗೆ ಮುದ ನೀಡುತ್ತದೆ. ಕನಕದಾಸರು ಹಾವೇರಿ ಜಿಲ್ಲೆಯ ಬಾಡ ಎಂಬ ಗ್ರಾಮದಲ್ಲಿ ಕ್ರಿಸ್ತಶಕ ಒಂದು ಸಾವಿರದ ಐನೂರ ಎಂಟರಲ್ಲಿ ಬೀರಪ್ಪ ಹಾಗೂ ಬಚ್ಚಮ್ಮರವರ ಪುತ್ರನಾಗಿ ಜನಿಸಿದರು. ಹಾಗೂ ಅವರ ಪೂರ್ವಾಶ್ರಮದ ಹೆಸರು ತಿಮ್ಮಪ್ಪ ನಾಯಕ.
ಹೌದಾ, ತಿಮ್ಮಪ್ಪ ನಾಯಕರೇ? ಅವರು ಕನಕದಾಸರಾದದ್ದು ಹೇಗೆ?
ಒಮ್ಮೆ ಕನಕದಾಸರು ಜಮೀನಿನಲ್ಲಿ ಅಗೆಯುವಾಗ ಅವರಿಗೆ ಅಪಾರವಾದ ಹಣ ಹಾಗೂ ಚಿನ್ನದ ಬಿಂದಿಗೆಗಳು ದೊರೆತವು. ಆ ನಿಧಿಯನ್ನು ಅವರು ಬಡವರಿಗೆ ನೀಡಿ ಸಹಾಯ ಮಾಡಿದರು. ಹಾಗಾಗಿ ಅವರಿಗೆ ಕನಕ ನಾಯಕ ಎಂಬ ಹೆಸರು ಬಂದಿತು. ಒಮ್ಮೆ ಕನಕ ನಾಯಕರ ಕನಸಿನಲ್ಲಿ ಭಗವಂತನು ಬಂದು, ನೀನು ನನ್ನ ಮೂಲ ವಿಗ್ರಹವನ್ನು ಕಾಗಿನೆಲೆಗೆ ತೆಗೆದುಕೊಂಡು ಹೋಗಿ ಪ್ರತಿಷ್ಠಾಪನೆ ಮಾಡು ಎಂದು ಆದೇಶಿಸಿದರು. ಹಾಗೆಯೇ ಕನಕದಾಸರು ಆದಿಕೇಶವನನ್ನು ಕಾಗಿನೆಲೆಗೆ ತೆಗೆದುಕೊಂಡು ಹೋಗಿ ಪ್ರತಿಷ್ಠಾಪನೆಯನ್ನು ಮಾಡಿದರು ಹಾಗೂ ಅಲ್ಲೇ ನೆಲೆಸಿದರು. ಮತ್ತೊಮ್ಮೆ ಭಗವಂತನು ಕನಕದಾಸರ ಕನಸಿನಲ್ಲಿ ಬಂದು, ನೀನು ಸಂಸಾರ ಸುಖ ತೊರೆದು ಜಗತ್ತಿನ ಒಳಿತಿಗೆ ನಿನ್ನನ್ನು ನೀನು ಸಮರ್ಪಿಸಿಕೋ ಎಂದು ಆದೇಶಿಸಿದರು. ಹಾಗೆಯೇ ಅವರು ಕನಕದಾಸರಾಗಿ ಆದಿಕೇಶವನಲ್ಲಿ ತನ್ನನ್ನು ತಾನು ಸಮರ್ಪಿಸಿಕೊಂಡು ದಾಸ ಸಾಹಿತ್ಯವನ್ನು ರಚಿಸಿದರು.
ನಿಜ, ಅವರು ಹಲವು ಕೃತಿ, ಕವನ, ಉಖಾಭೋಗಗಳನ್ನ ರಚಿಸಿದ್ದಾರೆ. ಅದರಲ್ಲಿ ನನಗೆ ರಾಮನಾಣ್ಯ ಚರಿತೆ ಅಚ್ಚುಮೆಚ್ಚು.
ಹೌದಾ, ಆ ಕೃತಿಯ ಬಗ್ಗೆ ತಿಳಿಸು.
ತ್ರೇತಾಯುಗದಲ್ಲಿ ಶ್ರೀರಾಮನು ರಾವಣನನ್ನು ಸಂಹರಿಸಿ ಸೀತೆಯೊಂದಿಗೆ ಅಯೋಧ್ಯೆಗೆ ಮರಳುವಾಗ ಗೌತಮ ಮುನಿಗಳ ಆಶ್ರಮದಲ್ಲಿ ಉಳಿದುಕೊಂಡರು. ಅಲ್ಲಿ ಅವರಿಗಾಗಿ ವಿವಿಧ ಭಕ್ಷ್ಯ ಭೋಜನಗಳ ಸಿದ್ಧತೆಯಾಗಿತ್ತು. ಅವುಗಳನ್ನು ಸವಿಯುವುದಕ್ಕೆ ಮೊದಲು ಶ್ರೀರಾಮನು ಅವುಗಳಲ್ಲಿ ಬಳಕೆಯಾಗಿರುವ ಧಾನ್ಯಗಳನ್ನು ನೋಡಬೇಕೆಂದನು. ರಾಗಿ, ಭತ್ತ, ಗೋಧಿ, ಸಾಮೆ, ನವಣೆ, ಜೋಳ ಇತ್ಯಾದಿ ಧಾನ್ಯಗಳನ್ನು ನೋಡಿದ ಶ್ರೀರಾಮನು ಇವುಗಳಲ್ಲಿ ಯಾವುದು ಶ್ರೇಷ್ಠವೆಂದು ಪ್ರಶ್ನಿಸಿದಾಗ ಗೌತಮ ಮುನಿಗಳು ಎಲ್ಲದರಲ್ಲಿ ರಾಗಿಯೇ ಶ್ರೇಷ್ಠ ಎಂದರು. ಆಗ ಅಲ್ಲಿದ್ದ ಭತ್ತ ಅದನ್ನು ಖಂಡಿಸಿ ತಾನೇ ಎಲ್ಲರಿಗಿಂತ ಉತ್ತಮ ಎಂದು ಬೀಗಿತು. ಇವರ ವಾದ ವಿವಾದ ತಾರಕಕ್ಕೇರಿದಾಗ ಶ್ರೀರಾಮನು ರಾಗಿ ಭತ್ತ ಎರಡಕ್ಕೂ ಆರು ತಿಂಗಳ ಸೆರೆವಾಸ ವಿಧಿಸಿ ತನ್ನ ಅರಮನೆಯಲ್ಲಿ ತೀರ್ಮಾನ ಎಂದು ಹೇಳಿ ಅಯೋಧ್ಯೆಗೆ ಮರಳಿದನು.
ಹೌದಾ? ಆರು ತಿಂಗಳ ಸೆರೆವಾಸದ ನಂತರ ಏನಾಯ್ತು?
ಅದನ್ನು ಕೇಳೋದಕ್ಕಿಂತ ನೋಡೋಣ ಬನ್ನಿ.
ಆಹಾ, ಎಂಥ ಒಳ್ಳೆ ಮಾತನಾಡಿದಿರಿ ಗೌತಮ ಮಹರ್ಷಿಗಳೇ. ನೀವು ಭಕ್ತನಾದ ನಾನು ನನ್ನ ಜೊತೆ ಗೋಧಿ, ನವಣೆ, ಜೋಳ ಹೀಗೆ ಹಲವಾರು ಧಾನ್ಯಗಳಿರುವಾಗ ನೀವು ಆ ರಾಗಿಯೇ ಶ್ರೇಷ್ಠ ಎಂದು ಅದು ಹೇಗೆ ಹೇಳುವಿರಿ? ಇದು ನಮ್ಮ ಮಧ್ಯೆ ಭೇದ ಭಾವ ಮಾಡಿದ ಹಾಗೆ ಆಗಲಿಲ್ಲವೇ? ಎಲ್ಲವೋ ರಾಗಿ, ನೀನು ನನಗೆ ಸಮಾನನೇ? ನಮ್ಮಿಬ್ಬರಲ್ಲಿ ಯಾರು ಶ್ರೇಷ್ಠ ಎಂಬ ಚರ್ಚೆ ಶ್ರೀರಾಮನ ಎದುರಿಗೆ ನಡೆಯುತ್ತಿದೆ. ಅಂಥದ್ರಲ್ಲಿ ನೀನು ನನಗೆ ಸಮಾನನೇ? ನೀನೊಬ್ಬ ಕುಲಹೀನ, ನೀನೊಬ್ಬ ಮತಿಹೀನ.
ಎಲ್ಲವೋ ಸತ್ಯಹೀನನೇ, ನೀನು ಬಡವರನ್ನು ಕಣ್ಣೆತ್ತು ನೋಡುವುದಿಲ್ಲ, ಶ್ರೀಮಂತರನ್ನು ಹಂಬಲಿಸಿ ಹಿಂದೆ ಹೋಗಿ ಅವರನ್ನು ಕಾಡಿಸುತ್ತೀಯ. ಹೆಣದ ಬಾಯಿಗೆ ನೀನು ತುತ್ತಾಗೀಯ. ಹೆತ್ತ ಬಾಣಂತಿಯರು ಹಾಗೂ ರೋಗಿಗಳಿಗೆ ನೀನು ಪಥ್ಯವಾಗಿರುವೆ. ನಿನ್ನ ಜನ್ಮ ವ್ಯರ್ಥವಾದದ್ದು.
ನನ್ನ ಬಳಕೆಯ ಬಗ್ಗೆ ನಿನಗೇನು ಗೊತ್ತು? ಬ್ರಾಹ್ಮಣರ ಉಪನಯನದಲ್ಲಿ, ಅವರ ಭೋಜನಗಳಲ್ಲಿ, ಪರಮ ಮಂತ್ರಾಕ್ಷತೆಯಲ್ಲಿ, ಶು- ಶುಭ ಸಮಾರಂಭಗಳಲ್ಲಿ, ಆರತಿಗಳಲ್ಲಿ ನನ್ನನ್ನು ಬಳಸುತ್ತಾರೆ. ಇದಲ್ಲದೆ ಯಜ್ಞ ಯಾಗಗಳಲ್ಲಿ ಕೂಡ ನನ್ನನ್ನು ಬಳಸುತ್ತಾರೆ. ರಾಜ ಮಹಾರಾಜರ ಔತಣಕೂಟವಾದ ಧಾನ್ಯ ನಾನು. ಇದೆಲ್ಲದಕ್ಕಿಂತ ಹೆಚ್ಚಾಗಿ ದೇವರ ಶ್ರೇಷ್ಠವಾದ ನೈವೇದ್ಯ ಮಾಡಲು ಸಹ ನನ್ನನ್ನು ಬಳಸುತ್ತಾರೆ. ಇಂತಹ ಪುಣ್ಯಕರವಾದ ಶ್ರೇಷ್ಠಕರವಾದ ಕೆಲಸಗಳಲ್ಲಿ ತೊಡಗಿರುವ ನಾನೇ ಶ್ರೇಷ್ಠ.
ಎಲ್ಲರಿಗೂ ತಿಳಿದಿರುವಂತೆ ಮಳೆ ಹೋಗಿ ಬೆಳೆ ಇಲ್ಲದಂತಾಗಿ ಅನ್ನವಿಲ್ಲದೆ ನಾಶವಾಗುತ್ತಿರುವ ಪ್ರಾಣಿಗಳಿಗೆ ನಾನು ಆದರಿಸಿ ಕಾಪಾಡುತ್ತೇನೆ. ಎಲ್ಲವೋ ಆಗ ನೀನು ಎಲ್ಲಿದ್ದೆ? ನಿನ್ನ ಬಳಗ ಎಲ್ಲಿ? ನೀನೇ ಹೇಳು. ಹಲವು ಹುಲು ಧಾನ್ಯಗಳು ನನಗೆ ಸರಿಸಮಾನವೇ? ನೀನೇ ಹೇಳು.
ಏನಾದರೂ ಹೇಳಿಕೊ, ನಾನೇ ಶ್ರೇಷ್ಠ.
ಅಸೂಯೆಯಿಂದ ಹೊಡೆದಾಡುತ್ತಿರುವ ಇವರಿಬ್ಬರ ದ್ವೇಷವನ್ನು ಹೋಗಲಾಡಿಸುವ ರೀತಿ ಯಾವುದು? ಪರಮಧಾನ್ಯಗಳವೆಲ್ಲ ಇವರಿಬ್ಬರ ಸೆರೆಮನೆಯೊಳಗೆ ಆರು ತಿಂಗಳಿರಲಿ. ಹಿರಿದು ಕಿರಿದು ಎಂಬ ಇವರ ಪೌರುಷವನ್ನು ಅರಿಯಬಹುದು. ಇನ್ನು ನಾವು ಅಯೋಧ್ಯೆಗೆ ಹೊರಟ ನಂತರ ನಿಮ್ಮನ್ನು ಕರೆಸುವೆವು.
ಇನ್ನು ನಿಮ್ಮಿಬ್ಬರ ಆರು ತಿಂಗಳ ಸೆರೆಮನೆ ವಾಸ ಮುಗಿದಿದೆ. ಇಬ್ಬರು ಇತ್ತ ಬನ್ನಿ. ಓ ಎಲ್ಲವೋ ಮೃಹಿಗ, ಆರು ತಿಂಗಳ ಹಿಂದೆ ಅದೆಷ್ಟು ಸೊಕ್ಕಿನಿಂದ ವಾದ ವಿವಾದಗಳನ್ನು ನಡೆಸಿದೆ. ನಾನೇ ಶ್ರೇಷ್ಠನೆಂದು ಹಿಗ್ಗಿದೆಯಲ್ಲ. ಹ, ಈಗ ಇದೇನು ನಿನ್ನ ಪರಿಸ್ಥಿತಿ? ಇಷ್ಟೊಂದು ಸೆರೆಗೆ ಹೋಗಿದ್ದಿ, ನಿನ್ನ ಸೊಂಟವೇ ಮುರಿದೆ ಹೋಗಿದೆಯಲ್ಲ. ಈಗ ಇನ್ನೇನೆಂದು ಪರಿಗಣಿಸಲಿ ನಾನು ನಿನ್ನ? ಸರಿದುಕೋ ಹಿಂದೆ. ನೆರದಲೆಗ, ಆರು ತಿಂಗಳಾದರೂ ಸಹ ನಿನ್ನ ಈ ಗಟ್ಟಿಮುಟ್ಟಾದ ದೇಹವನ್ನು ಕಂಡು ನನಗೆ ಸಂತಸವಾಗಿದೆ. ನಿನ್ನ ಕಾಂತಿಯು ಅಲ್ಪವೂ ಕೂಡ ಮಾಸಿ ಹೋಗಿಲ್ಲ. ಭಲೆ, ನಾನು ನಿನ್ನನ್ನು ಮೆಚ್ಚಿದ್ದೇನೆ. ಇನ್ನು ಮುಂದೆ ಪರಮ ಧಾನ್ಯಗಳಲ್ಲೆಲ್ಲ ನಿನ್ನನ್ನೇ ಶ್ರೇಷ್ಠನೆಂದು ಗುರುತಿಸುವಂತಾಗಲಿ. ನನ್ನ ಮೆಚ್ಚುಗೆಗೆ ಪಾತ್ರನಾಗಿರುವ ನಿನ್ನನ್ನು ರಾಮಧಾನ್ಯನೆಂದು ಕರೆಯುವಂತಾಗಲಿ. ಶುಭಮಸ್ತು.
ಎಂತಹ ಸೊಗಸಾದ ಅಭಿನಯದ ರೂಪಕವನ್ನು ನೋಡಿದೆವು. ನಿಜಕ್ಕೂ ಅರ್ಥಗರ್ಭಿತವಾದ ಸಂದೇಶವಿದೆ ಈ ರಾಮಧಾನ್ಯ ಚರಿತೆಯಲ್ಲಿ.
ಸಮಾಜದ ಮೇಲ್ವರ್ಗದವರ ಧಾನ್ಯವಾದ ಭತ್ತ ಮತ್ತು ಕೆಳವರ್ಗದವರ ಪೋಷಕನಾದ ರಾಗಿಯ ನಡುವಿನ ಸಂಭಾಷಣೆಯನ್ನು ನಿರೂಪಿಸಿದ ಕನಕದಾಸರ ಸೃಜನಶೀಲತೆ ಅತಿಶಯ.
ಅದಕ್ಕೆ ಹಿರಿಯರು ರಾಗಿ ತಿಂದವನು ನಿರೋಗಿಯಾಗುವನು ಹಾಗೂ ರಾಗಿ ಹಿಟ್ಟಂ ತಿಂದಂ ಬೆಟ್ಟಂ ಕಿಟ್ಟು ಕಿತ್ತಿಟ್ಟಂ ಎಂಬ ಗಾದೆ ಮಾಡಿರುವುದು.
ಸತ್ಯ. ರಾಮನಿಗೆ ಪ್ರಿಯವಾದ ಧಾನ್ಯ ರಾಗಿ. ಎಲ್ಲರಿಗೂ ಧನ್ಯವಾದಗಳು.